ನಮಸ್ಕಾರ ಸ್ನೇಹಿತರೆ, ಹುಬ್ಳಿ ಧಾರವಾಡ ಕಾರ್ಪೊರೇಟ್ ಆಗಿರ್ತಕ್ಕಂತಹ ನಿರಂಜನ್ ಹಿರೇಮಠ್ ಅವರ ಪುತ್ರಿ ವಿದ್ಯಾರ್ಥಿನಿಯಾಗಿದ್ದಂತಹ ನೇಹಾ ಹಿರೇಮಠ್ ಅವರ ಹತ್ಯೆ ಈಗ ಭಯಂಕರ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಪಡೆದುಕೊಳ್ತಾ ಇದೆ. ರಾಷ್ಟ್ರಾದ್ಯಂತ ಇದು ಭಾರೀ ಸದ್ದು ಮಾಡಿದೆ. ಸಾಮಾಜಿಕ ಜಾಲತಾಣಗಳಲ್ಲಿ ನೇಹಾ ಮತ್ತು ಫಯಾಜ್ರ ಫೋಟೋಗಳು ಶೇರ್ ಆಗಿದ್ವು. ಆ ಮೂಲಕ ಸಹ ಪ್ರಕರಣಕ್ಕೆ ಮತ್ತೊಂದು ತಿರುವು ಕೊಡೋ ಎಲ್ಲ ಪ್ರಯತ್ನಗಳು ಆಗಿತ್ತು. ಈಗಾಗ್ಲೇ ಪೊಲೀಸರು ಮತ್ತೆ ಇಬ್ಬರನ್ನ ಅರೆಸ್ಟ್ ಮಾಡಿದ್ದಾರೆ. ಇನ್ಸ್ಟಾಗ್ರಾಮ್ ನಲ್ಲಿ ಫೇಕ್ ಅಕೌಂಟ್ ಕ್ರಿಯೇಟ್ ಮಾಡಿ ಅಪಪ್ರಚಾರ ಮಾಡ್ತಾ ಇದ್ದಾರೆ ಅನ್ನುವಂತಹ ಆರೋಪದ ಮೇಲೆ ಈಗಾಗ್ಲೇ ದೇಶಾದ್ಯಂತ ಭಾರೀ ಪ್ರತಿಭಟನೆಗಳು ನಡೀತಾ ಇದೆ. ಎಲ್ಲ ಕಡೆ ಜನ ತಮ್ಮ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಈಗ ಬಂದಿರೋ ವಿಚಾರ ಏನಪ್ಪಾ ಅಂದ್ರೆ, ಕೊಲೆಯಾಗಿರ್ತಕ್ಕಂಥ ನೇಹಾ ಹಿರೇಮಠ ಅವರ ಮರಣೋತ್ತರ ಪರೀಕ್ಷೆಯ ವರದಿ ಔಟ್ ಆಗಿದೆ. ಸ್ನೇಹಿತರೆ, ಆ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಅಲ್ಲಿ ಭಯಂಕರ ಸಂಗತಿಗಳನ್ನ ಮೆನ್ಷನ್ ಮಾಡಲಾಗಿದೆ. ಸಿಸಿಟಿವಿ ಫುಟೇಜ್ ನ ನೀವು ನೋಡಿದ್ರೆ ಭಯ ಬೀಳ್ತೀರಾ, ಅಷ್ಟರ ಮಟ್ಟಿಗೆ ದೃಶ್ಯಾವಳಿಗಳು ಡಿಸ್ಟರ್ಬೆನ್ಸ್ ಕೊಡ್ತವೆ. ಯಾವುದೇ ಸಾಮಾಜಿಕ ಜಾಲತಾಣದಲ್ಲೂ ಸಹ ಅದು ತೋರಿಸೋದಕ್ಕೆ ಯೋಗ್ಯ ಅಲ್ಲ. ಆತ ಆಕೆಯನ್ನು ಎಷ್ಟು ಬರ್ಬರವಾಗಿ ಹತ್ಯೆ ಮಾಡಿದಾನೆ ಅಂದ್ರೆ ಮನಸ್ಸಿಗೆ ಬಂದಂತೆ ಚಾಕುವಿನಿಂದ ಹಿರಿದಿದ್ದಾನೆ. ಈತ ಎಷ್ಟು ಕ್ರೂರಿ ಅಂದ್ರೆ ಸ್ನೇಹಿತರೆ, ಬರೋಬ್ಬರಿ 14 ಬಾರಿ ಚಾಕುವಿನಿಂದ ಇರಿದು ಹತ್ಯೆ ಮಾಡಿದಾನೆ. ಇದು ಈಗ ಮರಣೋತ್ತರ ಪರೀಕ್ಷೆಯಲ್ಲಿ ಬಹಿರಂಗಗೊಂಡಿರ್ತಕ್ಕಂಥ ಸತ್ಯ. ನೇಹಾ ಹಿರೇಮಠ ಅವರ ದೇಹದ ಮೇಲೆ 14 ಗಾಯಗಳಿದಾವೆ. ಕುತ್ತಿಗೆಗೆ ಹಲವು ಬಾರಿ ಇರಿದಿದ್ದರಿಂದ ರಕ್ತನಾಳ ತುಂಡಾಗಿ ವಿಪರೀತ ರಕ್ತಸ್ರಾವವಾಗಿದೆ. ಈ ರಕ್ತಸ್ರಾವದ ಕಾರಣದಿಂದನೇ ಆಕೆ ಮೃತಪಟ್ಟಿದ್ದಾಳೆ ಅಂತ ವೈದ್ಯರು ಮರಣೋತ್ತರ ಪರೀಕ್ಷೆಯಲ್ಲಿ ಸ್ಪಷ್ಟವಾಗಿ ಉಲ್ಲೇಖ ಮಾಡಿದ್ದಾರೆ. ಇಷ್ಟೇ ಅಲ್ಲ, ಆರೋಪಿ ಫಯಾಜ್ ಚುಚ್ಚಿದ ಚಾಕು ನೇಹಾ ಅವರ ಹೃದಯಕ್ಕೂ ಘಾಸಿ ಮಾಡಿದೆ. ಏಪ್ರಿಲ್ 18ರಂದು ಗುರುವಾರ ಸಂಜೆ 4:45ರ ಸುಮಾರಿಗೆ ಆರೋಪಿ ಫಯಾಜ್ ತನ್ನ ಕೈಯಲ್ಲಿ ಚಾಕು ಹಿಡಿದು ಮಾಸ್ಕ್ ಧರಿಸಿಕೊಂಡು ಹುಬ್ಬಳ್ಳಿ ಬಿವಿವಿ ಕಾಲೇಜ್ ಕ್ಯಾಂಪಸ್ ಒಳಗೆ ಎಂಟ್ರಿ ಕೊಟ್ಟು ಈ ಕೃತ್ಯ ಎಸಗಿದ್ದ. ಸ್ನೇಹಿತರೆ, ಪ್ರಾರಂಭದಲ್ಲಿ 9 ಬಾರಿ ಇರಿದಿದ್ದಾನೆ ಅಂತ ಹೇಳಲಾಗಿತ್ತು. ಆದ್ರೆ ಈಗ ಮರಣೋತ್ತರ ಪರೀಕ್ಷೆನಲ್ಲಿ ಭಯಾನಕ ಸತ್ಯ ಹೊರಬಿದ್ದಿದೆ. ಸ್ನೇಹಿತರೆ, ಒಟ್ಟಾರೆಯಾಗಿ ಆತ ಡಿಸೈಡ್ ಮಾಡೇ ಬಂದಿದ್ದ, ಯಾವುದೇ ಕಾರಣಕ್ಕೂ ಉಳಿಸಬಾರದು, ಮುಗಿಸ್ಲೇಬೇಕು ಅಂತ. ಈಗಾಗ್ಲೇ ನೇಹಾ ಅವರ ತಂದೆ ಸರ್ಕಾರದ ವಿರುದ್ಧನೇ ಗಂಭೀರ ಆರೋಪ ಮಾಡಿದ್ದಾರೆ. ರಾಜ್ಯ ಸರ್ಕಾರ ಇದನ್ನು ಉನ್ನತ ಮಟ್ಟದ ತನಿಖೆಗೆ ಕೊಡಬೇಕು ಅಂತ. ನಿನ್ನೆ ನೇಹಾ ಹಿರೇಮಠ ಅವರ ಮನೆಗೆ ಭೇಟಿ ನೀಡಿದ್ದಂತ ಬಿಜೆಪಿಯ ರಾಷ್ಟ್ರಾಧ್ಯಕ್ಷ ನಡ್ಡಾರಿಗೆ ಮನವಿ ಮಾಡಿದ್ದಾರೆ, ಈ ಕೇಸ್ನ ಸಿಬಿಐಗೆ ಕೊಡಬೇಕು ಅಂತ. ಆದ್ರೆ ಸಿಬಿಐಗೆ ಒಪ್ಪಿಸುವ ನಿರ್ಧಾರನ ತೆಗೆದುಕೊಳ್ಬೇಕಾಗಿರೋದು ರಾಜ್ಯ ಸರ್ಕಾರ. ಆದ್ರೆ ಸಿದ್ದರಾಮಯ್ಯ ಅವರು ಸ್ಪಷ್ಟಪಡಿಸಿದ್ದಾರೆ, ನೇಹಾ ಹಿರೇಮಠ ಹತ್ಯೆ ಪ್ರಕರಣ ತನಿಖೆನ ಸಿಐಡಿಗೆ ಹಸ್ತಾಂತರ ಮಾಡಲಾಗುವುದು ಅಂತ. ವಿಶೇಷ ಕೋರ್ಟ್ ಸ್ಥಾಪನೆ ಮಾಡಿ ತನಿಖೆ ನಡೆಸಲಾಗುವುದು ಅಂತಾರೆ ಸಿದ್ದರಾಮಯ್ಯನವರು. ಸ್ನೇಹಿತರೆ, ಮೇಲಾಗಿ ನೇಹಾ ಅವರ ತಂದೆ ನಿರಂಜನ್ ಹಿರೇಮಠ ಅವರು ಕಾಂಗ್ರೆಸ್ನವರು.
ಕಾಂಗ್ರೆಸ್ನವರೇ ಆರೋಪ ಮಾಡ್ತಾ ಇರೋದ್ರಿಂದ ಈಗ ಕಾಂಗ್ರೆಸ್ ಪಕ್ಷಕ್ಕೆ ನುಂಗಲಾರದು ತುತ್ತಾಗಿದೆ. ನಿರಂಜನ್ ಹಿರೇಮಠ ಅವರು ಮಾಡೋ ಆರೋಪ ಏನಪ್ಪಾ ಅಂದ್ರೆ, ಸರ್ಕಾರ ತನಿಖೆಯನ್ನ ದಿಕ್ಕು ತಪ್ಪಿಸ್ತಾ ಇದೆ, ಇದು ಲವ್ ಜಿಹಾದ್ ಪ್ರಕರಣ, ಇದಕ್ಕೆ ಪ್ರೀತಿಯ ಬಣ್ಣ ಕಟ್ಟಿ ಗೌರವ ಘನತೆಗೆ ಕುಂದು ತರೋ ಪ್ರಯತ್ನನ ಸರ್ಕಾರ ಮಾಡ್ತಾ ಇದೆ ಅಂತಾರೆ ಹಿರೇಮಠ ಅವರು. ಸ್ನೇಹಿತರೆ, ಹಿರೇಮಠ ಅವರು ಹೇಳೋದೇನಪ್ಪಾ ಅಂದ್ರೆ, ಈ ಪ್ರಕರಣದಲ್ಲಿ ಫಯಾಜ್ ಒಬ್ರೇ ಇಲ್ಲ, ಇದರ ಹಿಂದೆ ಇನ್ನೂ 7-8 ಜನ ಇದ್ದಾರೆ ಅಂತೇಳಿ ಅವರ ಎಲ್ಲ ಹೆಸರುಗಳನ್ನು FIR ನಲ್ಲಿ ದಾಖಲು ಮಾಡಿದ್ದಾರೆ. ಇದು ಕೇವಲ ಫಯಾಜ್ ಮಾಡಿರ್ತಕ್ಕಂತ ಒಬ್ಬನದೇ ಕೃತ್ಯ ಅಲ್ಲ, ಇದರ ಹಿಂದೆ ವ್ಯವಸ್ಥಿತ ಸಂಚಿದೆ, ಆ ಸಂಚನ್ನು ಬಯಲುಪಡಿಸಬೇಕು, ಇದು ಸರ್ಕಾರದ ಕರ್ತವ್ಯ ಅಂತಾರೆ ಹಿರೇಮಠ್. ಸ್ನೇಹಿತರೆ, ಇಷ್ಟೆಲ್ಲ ಆರೋಪಗಳು ಆದ ಮೇಲೆ, ಪ್ರತಿಪಕ್ಷದವರು ವಾಗ್ದಾಳಿಗಳನ್ನು ನಡೆಸಿದ ಮೇಲೆ ಸರ್ಕಾರ ಫಯಾಜ್ ಹೊರತಾಗಿ ಮತ್ತಿಬ್ಬರನ್ನು ಬಂಧಿಸಿದೆ ನಿನ್ನೆ. ಸ್ನೇಹಿತರೆ, ಈಗ ಒಟ್ಟಾರೆ ಈ ಪ್ರಕರಣ ರಾಜ್ಯದ ಜನತೆಯಲ್ಲಿ ದಿಗಿಲು ಮೂಡಿಸಿದೆ. ಹಲವಾರು ತಿಂಗಳುಗಳಿಂದ ಸಾಲು ಸಾಲು ಅಪರಾಧ ಪ್ರಕರಣಗಳು ರಾಜ್ಯದಲ್ಲಿ ಘಟಿಸ್ತಾ ಇದೆ. ಮೊನ್ನೆ ಮೊನ್ನೆ ನಡೆದಂತ ಹರ್ಷಿಕಾ ಪೂಣಚ್ಚ ದಂಪತಿಯನ್ನು ಅಡ್ಡ ಹಾಕಿ ಹರಾಸ್ಮೆಂಟ್ ಮಾಡಲಾಗಿದೆ. ಹನುಮಾನ್ ಚಾಲೀಸ ಪಠನೆ ಮಾಡಿದ್ದಾರೆ ಅಂತ ಹೇಳಿ ಹಲ್ಲೆ ಮಾಡಿ ದಾಂಧಲೆ ಸೃಷ್ಟಿ ಮಾಡಲಾಗಿದೆ. ಈ ಎಲ್ಲದರ ನಡುವೆ ಈಗ ನೇಹಾ ಹತ್ಯೆ ಪ್ರಕರಣ ಸಹ ಕಾಂಗ್ರೆಸ್ ಪಕ್ಷಕ್ಕೆ ನುಂಗಲಾರದ ತುತ್ತಾಗಿದೆ. ಕಾನೂನು ಸುವ್ಯವಸ್ಥೆ ಕಾಪಾಡಬೇಕಾದ ಸರ್ಕಾರ ವಿಫಲವಾಗಿದೆಯಾ ಅಂತ ಜನ ಪ್ರಶ್ನೆ ಕೇಳ್ತಾ ಇದ್ದಾರೆ. ಸ್ನೇಹಿತರೆ, ನಿಮಗೆ ಅನ್ಸುತ್ತೆ, ಈ ಪ್ರಕರಣನ ಸಿಬಿಐಗೆ ವಹಿಸ್ಬೇಕಾ ಅಥವಾ CID ಅವರೇ ತನಿಖೆ ಮಾಡಿ ಮುಗಿಸ್ಬೇಕಾ? ಇಲ್ಲಿ ಎರಡು ಆಂಗಲ್ಸ್ ಬರ್ತವೆ. CID ಬರೋದು ಕರ್ನಾಟಕ ರಾಜ್ಯ ಸರ್ಕಾರದ ಅಂಡರ್ ನಲ್ಲಿ, CBI ಬರೋದು ಕೇಂದ್ರ ಸರ್ಕಾರದ ಅಂಡರ್ ನಲ್ಲಿ. ನಿಷ್ಪಕ್ಷಪಾತ ತನಿಖೆ ಆಗಬೇಕು ಅಂದ್ರೆ ರಾಜ್ಯದಲ್ಲಿರ್ತಕ್ಕಂಥದ್ದು ಕಾಂಗ್ರೆಸ್ ಸರ್ಕಾರ. ಸಹಜವಾಗಿ ಅದೇ ಸರ್ಕಾರದ CID ತನಿಖೆ ಏನಾದ್ರು ಮಾಡಿದ್ರೆ ತನಿಖೆಯನ್ನು ಇನ್ಫ್ಲೂಯೆನ್ಸ್ ಮಾಡ್ತಕ್ಕಂತಹ ಸಂದರ್ಭಗಳೇ ಜಾಸ್ತಿ ಇರುತ್ತೆ. ಹಾಗಾಗಿ ಇದನ್ನ CBIಗೆ ಕೊಡೋದು ಉಚಿತ ಅನ್ಸುತ್ತೆ. ಈ ಅನುಮಾನಗಳು ಯಾಕೆ ಬರುತ್ತಪ್ಪ ಅಂದ್ರೆ, ಗೃಹ ಸಚಿವರೇ ಹೇಳಿದ್ದಾರೆ, ಘಟನೆಯಾದ ಕೆಲವೇ ಗಂಟೆಗಳಲ್ಲಿ ಇದು ಪ್ರೀತಿಯ ಪ್ರಕರಣ, ಲವ್ ಜಿಹಾದ್ ಅಲ್ಲ. ಅಷ್ಟೇ ಯಾಕೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ ಇದು ವೈಯಕ್ತಿಕ ಕಾರಣಗಳಿಗೆ ಆಗಿರ್ತಕ್ಕಂಥದ್ದು, ಇದಕ್ಕೆ ರಾಜಕೀಯ ಬಣ್ಣ ಬಳಿಯಲಾಗಿದೆ ಅಂತ. ಸ್ನೇಹಿತರೆ, ಇದು ರಾಜಕೀಯ ಬಣ್ಣ ತೆಗೆದುಕೊಳ್ತಾ ಇದೆಯೋ ಇಲ್ವೋ ಅದು ಸೆಕೆಂಡ್ರಿ. ಇಲ್ಲಿ ಒಂದು ಜೀವ ಹೋಗಿದೆ, ಅದಕ್ಕೆ ನ್ಯಾಯ ಕೊಡಿಸ್ಬೇಕಾಗಿರೋದು ಸರ್ಕಾರದ ಕರ್ತವ್ಯ. ಅದನ್ನು ಮಾಡಬೇಕಾದ ಸ್ಥಾನದಲ್ಲಿರೋರೇ ತನಿಖೆ ಆಗೋದಕ್ಕೂ ಮುಂಚೆನೆ ಇದು ಹಂಗೆ ಆಗಿದೆ ಹಿಂಗೆ ಆಗಿದೆ ಅಂತ ಕಪೋಲ ಕಲ್ಪಿತ ವಿಷಯಗಳನ್ನು ಮುಂದಿಡೋ ಮೂಲಕ ತನಿಖೆಯ ದಾರಿ ತಪ್ಪಿಸ್ತಾ ಇದ್ದಾರೆ ಅಂತ ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಈಗಾಗ್ಲೇ ಪ್ರಾಣ ಬಿಟ್ಟಿರ್ತಕ್ಕಂಥ ನೇಹಾ ಅವರ ವೈಯಕ್ತಿಕ ಫೋಟೋಗಳನ್ನು ಸಾಮಾಜಿಕ ಜಾಲತಾಣದಲ್ಲಿ ಹರಿಬಿಡುವ ಮೂಲಕ ಅವರ ಜೀವ ತೆಗೆದಿದ್ದಲ್ಲದೆ ಈಗ ಅವರ ಮಾನವನ್ನು ತೆಗೆಯುವಂತ ಕೆಲಸನ ಮಾಡ್ತಾ ಇದ್ದಾರೆ ಕಿರಾತಕರು. ಇದು ನಿಜಕ್ಕೂ ಅಕ್ಷಮ್ಯ ಅಪರಾಧ. ಇದನ್ನ ನಾಡಿನ ಜನತೆ ಸಹಿಸೋದಿಲ್ಲ.
ಎಲ್ಲೋ ಒಂದ್ ಕಡೆ ಸರ್ಕಾರ ಏನು ಕ್ರಮ ತೆಗೆದುಕೊಳ್ತಾ ಇಲ್ವಾ ಅನ್ನುವ ಪ್ರಶ್ನೆಗಳು ಈಗ ಜನರ ಮನಸ್ಸಿನಲ್ಲಿ ಮೂಡ್ತಾ ಇದೆ. ಪ್ರಖ್ಯಾತ ನಟಿಯಾಗಿರ್ತಕ್ಕಂಥ ಹರ್ಷಿಕಾ ಪೂಣಚ್ಚ ಮತ್ತು ಅವರ ಪತಿಯ ಮೇಲೆ ಹಲ್ಲೆಗೆ ಯತ್ನ ನಡೆಸಲಾಗಿದೆ. ಅದು ಕೂಡ ಕನ್ನಡ ಭಾಷೆ ಮಾತಾಡ್ತಾರೆ ಅನ್ನೋ ವಿಚಾರ. ಅಷ್ಟೇ ಅಲ್ಲದೆ ಇದು ಧರ್ಮದ ಸ್ವರೂಪನೂ ಸಹ ನಟಿ ಹರ್ಷಿಕಾ ಪೂಣಚ್ಚ ಅವರ ಪ್ರಕರಣ ಪಡೆದುಕೊಂಡಿತ್ತು. ಸ್ನೇಹಿತರೆ, ಕಾಂಗ್ರೆಸ್ನ ಹೈಕಮಾಂಡ್ ಸಹ ಈ ವಿಚಾರಗಳ ಬಗ್ಗೆ ಟೆನ್ಷನ್ ಆಗಿದೆ. ಅದರಲ್ಲೂ ಕರ್ನಾಟಕದಲ್ಲಿ ಸಂಭವಿಸ್ತಾ ಇರ್ತಕ್ಕಂಥ ಇಂಥ ಘಟನೆಗಳು ಲೋಕಸಭಾ ಚುನಾವಣೆ ಹೊಸ್ತಿಲಿನಲ್ಲೇ ಬಿಜೆಪಿಗೆ ಬ್ರಹ್ಮಾಸ್ತ್ರ ಕೊಟ್ಟಂತಾಗಿದೆ. ನೇಹಾ ಹತ್ಯೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಹಂತಕ ಫಯಾಜ್ನನ್ನು ಬಂಧಿಸಿ ಧಾರವಾಡ ಜಿಲ್ಲಾ ಕೇಂದ್ರ ಕಾರಾಗೃಹದಲ್ಲಿ ಈಗ ಇಟ್ಟಿದ್ದಾರೆ. ಆತನೇ ಹೇಳಿರುವ ಪ್ರಕಾರ ನೇಹಾ ತನ್ನೊಂದಿಗೆ ಮಾತನಾಡೋದಕ್ಕೆ ನಿರಾಕರಿಸಿದ್ಲು, ಹಾಗಾಗಿ ಹತ್ಯೆ ಮಾಡಿದೆ ಅಂದಿದ್ದಾನೆ. ನನಗೆ ನಿನ್ ಜೊತೆ ಮಾತಾಡೋದಕ್ಕೆ ಇಷ್ಟ ಇಲ್ಲ ಅಂದ್ಲು, ಹಾಗಾಗಿ ಕೊಂದೆ ಅಂದಿದ್ದಾನೆ. ಮೊದಲೇ ಪ್ಲಾನ್ ಮಾಡಿ ಬಿವಿವಿ ಕಾಲೇಜ್ಗೆ ಹೋಗಿ ಪರೀಕ್ಷೆ ಮುಗಿಸಿ ಹೊರ ಬಂದ ತಕ್ಷಣ ಈ ಕೃತ್ಯ ಎಸಗಿದ್ದಾನೆ. ಸ್ನೇಹಿತರೆ, ಇಲ್ಲಿ ನೀವು ಗಮನಿಸಬೇಕಾದ ಇಂಟ್ರೆಸ್ಟಿಂಗ್ ಪಾಯಿಂಟ್ ಏನಪ್ಪಾ ಅಂದ್ರೆ, ನೇಹಾ ಮತ್ತು ಫಯಾಜ್ ರವರ ಮಾತುಕತೆ ಸುಮಾರು 3-4 ತಿಂಗಳ ಹಿಂದೆನೆ ಮುರಿದು ಬಿದ್ದಿದೆ. ಇಷ್ಟಾದ್ರೂ ಸಹ ನೇಹಾರ ಚಲನವಲನಗಳು ಅವನಿಗೆ ಗೊತ್ತಾಗ್ತಾ ಇತ್ತು. ಹಾಗಾಗಿ ನೇಹಾರ ತಂದೆ ಸಹ ಇದನ್ನ ಎಫ್ಐಆರ್ ನಲ್ಲಿ ಪರ್ಟಿಕ್ಯುಲರ್ ಆಗಿ ಮೆನ್ಷನ್ ಮಾಡಿದ್ದಾರೆ. ಮಗಳ ಚಲನವಲನಗಳ ಇನ್ಫಾರ್ಮೇಶನ್ಸ್ ಆತನ ಸ್ನೇಹಿತರು ಕೊಡ್ತಾ ಇದ್ರು ಅವನಿಗೆ ಅಂತ. ಅವನ ಸ್ನೇಹಿತರೇ ಈ ಎಲ್ಲ ಇನ್ಫಾರ್ಮೇಶನ್ಸ್ ಕಲೆಕ್ಟ್ ಮಾಡಿ ಕೊಡ್ತಾ ಇದ್ರು. ಹಾಗಾಗಿ ಫಯಾಜು ಪ್ಲಾನ್ ಮಾಡಿ ಕರೆಕ್ಟ್ ಎಕ್ಸಾಮ್ ಮುಗಿಯೋ ತನಕ ಕಾದಿದ್ದು ಕೃತ್ಯ ಎಸಗಿದ್ದಾನೆ ಅಂತ ಎಫ್ಐಆರ್ ನಲ್ಲಿ ಮೆನ್ಷನ್ ಮಾಡಿದ್ದಾರೆ. ಸ್ನೇಹಿತರೆ, ಘಟನೆ ನಡೆದಿರೋದು ಹಾಡ ಹಗಲು, ಅದು ಹತ್ತಾರು ಜನ ಸುತ್ತಮುತ್ತ ಓಡಾಡ್ತಕ್ಕಂತ ಪ್ರದೇಶದಲ್ಲಿ ಮಾಡಿರೋದು. ಇವರಿಗೆ ಎಷ್ಟು ಧೈರ್ಯ ಇರಬೇಕು? ಒಂದಂತೂ ನಿಜ, ಆರೋಪಿಗೆ ತಕ್ಕ ಶಿಕ್ಷೆ ಮರಣದಂಡನೆ ಆಗದೇ ಇದ್ದರೆ ಇಂತಹ ಕೃತ್ಯಗಳು ಮತ್ತೆ ಮತ್ತೆ ಮರುಕಳಿಸುತ್ತೆ, ಸಮಾಜದಲ್ಲಿ ಶಾಂತಿನ ಕದಡುತ್ತೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ ಅಲ್ಲಿ ಬರೆದು ತಿಳಿಸಿ. ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ಧನ್ಯವಾದ.